ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನ ತಿಳಿಸ್ತಾ ಇದ್ದೀನಿ. ನಾನಿಲ್ಲಿ ಎಲ್ಲಾ ಸಾಮಗ್ರಿಗಳನ್ನ ನೆನಪಿಸಿಕೊಂಡು ಒಂದು ಲೀಸ್ಟ್ ಆಗಿ ಮಾಡ್ಕೊಂಡಿದ್ದೀನಿ. ಎಲ್ಲವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನೀವು ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸ್ತಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಈಗಲೇ ಈ ವಸ್ತುಗಳನ್ನ ನೋಡಿಕೊಂಡು ಎಲ್ಲವನ್ನು ಒಂದು ಪಟ್ಟಿಯಲ್ಲಿ ಮಾಡಿಟ್ಕೊಂಡು ನೀವು ಸಿದ್ಧತೆಯನ್ನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಬ್ಬದ ದಿನದಂದು ಗಡಿಬಿಡಿ ಇಲ್ಲದೆ ನೀವು ಪೂಜೆಯನ್ನ ನೆರವೇರಿಸ್ಕೋಬಹುದು. ಈಗಾಗಲೇ ನೀವು ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ ಒಂದ್ಸಲಿ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಏನಾದ್ರೂ ಇದರಲ್ಲಿ ಒಂದು ವಸ್ತು ಏನಾದ್ರೂ ನಿಮ್ಗೆ ಮಿಸ್ ಆಗಿದ್ರೆ ಈಗಲೇ ಅದನ್ನ ಸಿದ್ಧಪಡಿಸ್ಕೋಬಹುದು. ಆದ್ರಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆದ್ರಿಂದ ಈ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಲ್ಲಿ ಪೂಜಾ ಸಾಮಗ್ರಿಗಳನ್ನ ತಿಳಿಸ್ಕೊಡ್ತೇನೆ. ಹಾಗೆ ಅಲಂಕಾರಕ್ಕೆ ಬೇಕಾಗಿರುವ ವಸ್ತುಗಳು ಯಾವ್ಯಾವು ಅಂತ, ಯಾವ್ಯಾವ ಹೂಗಳನ್ನ ನಾವು ಸಿದ್ಧಪಡಿಸ್ಕೊಳ್ಬೇಕು, ಹಾಗೆ ಹಣ್ಣುಗಳು, ಮಡಿಲಕ್ಕಿ ವಸ್ತುಗಳು, ತಾಯಿಗೆ ಮಡ್ಲಕ್ಕಿ ತುಂಬೋದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು, ಹಾಗೆ ತಾಂಬೂಲದ ವಸ್ತುಗಳು, ಮುತ್ತೈದೆಯರಿಗೆ ಕೊಡುವಂತಹ ತಾಂಬೂಲವನ್ನ ಯಾವ ರೀತಿ ನಾವು ಸಿದ್ಧಪಡಿಸ್ಕೊಳ್ಬೇಕು, ಹಾಗೆ ತಟ್ಟೆ ಜೋಡಿಸಲು, ಲಕ್ಷ್ಮಿಯ ಮುಂದೆ ತಟ್ಟೆಯಲ್ಲಿ ಜೋಡಿಸಲು ಯಾವೆಲ್ಲ ನಾವು ವಸ್ತುಗಳನ್ನ ಸಿದ್ಧಪಡಿಸ್ಕೊಳ್ಬೇಕು, ಹಾಗೆ ಕಳಸಕ್ಕೆ ಹಾಕುವ ವಸ್ತುಗಳು, ಇದನ್ನೆಲ್ಲವನ್ನು ಒಂದು ಲೀಸ್ಟ್ ಆಗಿ ಮಾಡಿ ನಾನು ಒಂದೊಂದೇ ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, ಫಸ್ಟ್ ಪೂಜಾ ಸಾಮಗ್ರಿಗಳನ್ನು ನೋಡೋಣ.
ಯಾವುದೇ ಒಂದು ಪೂಜಾ ಸಾಮಗ್ರಿಗಳನ್ನು ಬರಿಬೇಕಾದ್ರೆ ಮೊದಲನೇದಾಗಿ ಅರಿಶಿನ ಮತ್ತು ಕುಂಕುಮವನ್ನು ಬರೀಬೇಕು ಅಂತಾರೆ. ಆದ್ದರಿಂದ ನಾನಿಲ್ಲಿ ಅರಿಶಿನ ಮತ್ತು ಕುಂಕುಮವನ್ನು ಬರೆದಿದ್ದೀನಿ.
ಪೂಜೆಗೆ ಬೇಕಾಗಿರುವುದು ಅರಿಶಿನ ಮತ್ತು ಕುಂಕುಮ, ಊದುಬತ್ತಿ, ಧೂಪ, ಕರ್ಪೂರ, ದೀಪದ ಬತ್ತಿ, ತುಪ್ಪದ ಬತ್ತಿ, ಹಾಗೆ ದೀಪದ ಎಣ್ಣೆ. ಎಣ್ಣೆ ಹಾಕಿ ಹಚ್ಚೋದಾದ್ರೆ ಎಣ್ಣೆಯನ್ನು ತರಿಸ್ಕೊಳ್ಳಿ. ಹಾಗೆ ತುಪ್ಪದ ದೀಪವನ್ನು ಹಚ್ಚುತ್ತಾರೆ, ಅದರಿಂದ ತುಪ್ಪವನ್ನು ಕೂಡ ನಾನು ಇಲ್ಲಿ ಬರೆದಿದ್ದೀನಿ. ಗೆಜ್ಜೆ ಬತ್ತಿ ಹಾರ ಅಂದ್ರೆ ಗೆಜ್ಜೆ ವಸ್ತ್ರ, ಹಾಗೆ ಬೆಂಕಿ ಪೊಟ್ಟಣ ನಾನು ಇರ್ಲಿ ಅಂತ ಬರ್ದಿದ್ದೀನಿ. ಯಾಕಂದ್ರೆ ಯಾರ ಮನೆಗಾದ್ರೂ ಖಾಲಿ ಆಗಿದ್ರೆ ಅವರು ನೋಡ್ಕೊಂಡು ತರಿಸ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೆಂಕಿ ಪೊಟ್ಟಣನು ಕೂಡ ಸೇರಿಸಿದ್ದೀನಿ. ಹಾಗೆ ಶ್ರೀಗಂಧ, ಹಾಗೆ ಅಂಗನೂಲು ಅಂದ್ರೆ ಅಂಗದಾರ ಅಂತಾನೂ ಕರೀತಾರೆ. ಈ ದಾರವನ್ನು ಕೂಡ ನೀವು ತರಿಸ್ಕೋಬೇಕು. ಯಾಕೆಂದ್ರೆ ತಾಳಿ ಮಾಡೋದಕ್ಕೂ ಅಂದ್ರೆ ಮಾಂಗಲ್ಯ, ತಾಯಿಗೆ ಮಾಂಗಲ್ಯ ಮಾಡೋದಕ್ಕೂ ಬೇಕು. ಹಾಗೆ ಕಳಸಕ್ಕೆ ನೀವು ಅಂಗದಾರವನ್ನು 5 ಎಳೆಯ ಅಂಗದಾರವನ್ನು ಕಟ್ಟಬೇಕಾಗುತ್ತೆ. ಆದ್ರಿಂದ ಅದನ್ನು ಕೂಡ ಬರ್ದಿದ್ದೀನಿ. ಹಾಗೆ ಅರಿಶಿನದ ಕೊಂಬು ಮಾಂಗಲ್ಯಕ್ಕೆ. ಹಾಗೆ ಹೂಗಳನ್ನ ಯಾವ್ಯಾವ ತರಿಸ್ಬೇಕು ಅಂದ್ರೆ ಮಲ್ಲಿಗೆ ಹೂವು, ಗುಲಾಬಿ, ಕನಕಾಂಬರ, ಹೂವಿನ ಹಾರ ಒಂದು ಹಾರ ಇರಲೇಬೇಕು ಕಳಸಕ್ಕೆ ಹಾಕುವುದಕ್ಕೆ. ಹಾಗೆ ಕಮಲ, ತಾವರೆ, ಪಾರಿಜಾತ ಹೂವು, ಜಾಜಿ ಮಲ್ಲಿಗೆ, ಬಿಡಿ ಹೂಗಳು ಕೂಡ ಬೇಕಾಗುತ್ತೆ. ಮುತ್ತೈದರಿಗೆ ನೀವು ಅರಿಶಿನ ಕುಂಕುಮ ಕೊಡುವುದಕ್ಕೆ ಬಿಡಿ ಹೂಗಳು ಬೇಕು. ನಾನು ಇಷ್ಟನ್ನ ಲೀಸ್ಟ್ ಮಾಡಿ ನಾನು ಬರ್ದಿದ್ದೀನಿ. ನಾನು ನಿಮ್ಗೆ ಯಾವ ಹೂವು ಬೇಕೋ ಅದನ್ನ ನೋಡಿ ತರಿಸ್ಕೊಳ್ಳಿ. ಹಾಗೆ ಆದಷ್ಟು ಲಕ್ಷ್ಮೀ ತಾಯಿಗೆ ಕೆಂಪು ಹೂವು ಅಂದ್ರೆ ತುಂಬಾನೇ ಪ್ರಿಯವಾದದ್ದು. ಕೆಂಪು ಹೂಗಳನ್ನ ಆದಷ್ಟು ಪೂಜೆಯಲ್ಲಿ ಬಳಸಿ. ಅಲಂಕಾರಕ್ಕೆ ಬೇಕಾಗಿರುವ ವಸ್ತುಗಳನ್ನ ನೋಡೋಣ. ಅಲಂಕಾರಕ್ಕೆ ಬೇಕಾಗಿರುವುದು ಹಸಿರು ಬಳೆ, ಕಳಸಕ್ಕೆ ಹಾಕೋದಕ್ಕೆ ಹಸಿರು ಬಳೆ ಬೇಕು.
ಕೆಲವರು ಸೀರೆಯನ್ನು ಉಡಿಸಿ ಬ್ಲೌಸ್ ಪೀಸನ್ನು ಕೈ ರೀತಿ ಮಾಡಿ, ಇಲ್ಲ ಕೆಲವರು ಕೈಯನ್ನೇ ಆರ್ಟಿಫಿಷಿಯಲ್ ತಂದು ಇಟ್ಟು ಬಳೆಯನ್ನು ತೊಡಿಸ್ತಾರೆ. ಆದ್ರಿಂದ ಹಸಿರು ಬಳೆ ಬೇಕು. ಹಾಗೆ ಬಾರ್ಡರ್ ಇರುವ ಸೀರೆ, ರೇಷ್ಮೆ ಸೀರೆ ಆದರೆ ರೇಷ್ಮೆ ಸೀರೆಯನ್ನು ನೀವು ತಕ್ಕೋಬಹುದು. ಹಾಗೆ ಜಡೆ, ಕಿರೀಟ, ಸರಗಳು, ಸೊಂಟದ ಪಟ್ಟಿ, ಒಂದು ಕೋಲ್ ಬೇಕು. ಸೀರೆ ಉಡಿಸೋದಕ್ಕೆ ಕೋಲನ್ನ ಉಪಯೋಗಿಸ್ಬೇಕಲ್ಲ, ಅದು ಕೋಲು ಕೂಡ ಬರ್ದಿದ್ದೀನಿ. ಹಾಗೆ ಕಳಸದ ಬಿಂದಿಗೆ, ದಾರ, ಸೀರೆಯನ್ನ ಕಟ್ಟಬೇಕಾದ್ರೆ ದಾರವನ್ನ ಕಟ್ಟಿ ನಾವು ಸೀರೆಯನ್ನ ಉಡಿಸ್ಬೇಕಾಗುತ್ತೆ. ಆದ್ರಿಂದ ದಾರ, ಸೇಫ್ಟಿ ಪಿನ್ನು, ತೆಂಗಿನಕಾಯಿ, ಮುಖವಾಡ, ಒಡವೆಗಳು, ಮಾವಿನ ಎಲೆ, ಕಳಸಕ್ಕೆ ಇಡುವುದಕ್ಕೆ ಮಾವಿನ ಎಲೆ ಅಥವಾ 5 ವಿಳೆದೆಲೆ, ನೀವು ಯಾವ್ದು ಬೇಕಾದ್ರೂ ನೀವು ಕಳಸಕ್ಕೆ ಇಡ್ಬೋದು. ಹಾಗೆ ಬೆಳ್ಳಿ ಅಥವಾ ತಾಮ್ರದ ಲಕ್ಷ್ಮೀ ನಾಣ್ಯ, ಕಳಸಕ್ಕೆ ಹಾಕಲು ಬೆಳ್ಳಿ ಅಥವಾ ತಾಮ್ರದ ಲಕ್ಷ್ಮೀ ನಾಣ್ಯವನ್ನ ತೆಗೆದುಕೊಳ್ಬೇಕು. ಇಲ್ಲ ಅನ್ನೋರು 5 ರುಪೀಸ್ ಕಾಯಿನ್ಸ್ ಕೂಡ ಹಾಕ್ಬೋದು. ಹಾಗೆ ಮಾಂಗಲ್ಯ ಬೇಕು. ಚಿನ್ನದ ತಾಳಿ ಇರೋರು ಚಿನ್ನದ ತಾಳಿಯನ್ನ ಹಾಕಿ, ಚಿನ್ನದ ತಾಳಿ ಇಲ್ಲ ಅನ್ನೋರು ನೀವು ಅರಿಶಿನದ ಕೊಂಬಿಂದ ಮಾಂಗಲ್ಯವನ್ನ ಮಾಡಿ ನೀವು ಕಳಸಕ್ಕೆ ಅರ್ಪಿಸ್ಬೋದು. ಹಾಗೆ ಒಂದು ಮಣೆ ಅಂದ್ರೆ ಟೇಬಲ್ ಬೇಕು. ಹಾಗೆ ಮಣೆ ಅಂದ್ರೆ ಪೀಠ, ಒಂದು ಪೀಠವನ್ನು ಸಿದ್ಧಪಡಿಸ್ಕೊಳ್ಬೇಕು ಕಳಸವನ್ನು ಸ್ಥಾಪನೆ ಮಾಡೋದಕ್ಕೆ. ಹಾಗೆ ಮಣೆಯ ಮೇಲೆ ಹಾಕೋದಕ್ಕೆ, ಟೇಬಲ್ ಮೇಲೆ ಹಾಕೋದಕ್ಕೆ ಒಂದು ವಸ್ತ್ರ ಅಥವಾ ಬಿಳಿ ಪಂಚೆಯನ್ನು ಕೂಡ ನೀವು ಹಾಕ್ಬೋದು. ಕೆಲವರು ಹೊಸ ಒಂದು ಬೆಡ್ಶೀಟ್ ತಂದು ಹಾಕಿ ಅದರ ಮೇಲೆ ಕಳಸವನ್ನು ಸ್ಥಾಪನೆ ಮಾಡ್ತಾರೆ. ಅವರವರ ಮನೆಯ ಪದ್ಧತಿ ಪ್ರಕಾರ ನೀವು ಹೊಸದನ್ನ ಕೂಡ ತಂದು ನೀವು ಹಾಕ್ಬೋದು, ಇಲ್ಲ ಬಿಳಿ ಪಂಚೆಯನ್ನು ಕೂಡ ನೀವು ಹಾಕ್ಬೋದು, ಶುದ್ಧವಾದ ಬಿಳಿ ಪಂಚೆಯನ್ನ. ಹಾಗೆ ಬಾಳೆ ಎಲೆ ಕಳಸ ಸ್ಥಾಪನೆಗೆ ನಿಮ್ಮ ಹತ್ರ ತಾಮ್ರ ಅಥವಾ ಬೆಳ್ಳಿಯ ತಟ್ಟೆ ಇಲ್ಲ ಅಂದ್ರೆ ಅಕ್ಕಿ ಹಾಕಿ ಅದರ ಮೇಲೆ ಕಳಸವನ್ನ ಸ್ಥಾಪನೆ ಮಾಡ್ಬೇಕಲ್ವಾ. ನಿಮ್ಮ ಹತ್ರ ತಟ್ಟೆ ಬೆಳ್ಳಿ ಅಥವಾ ತಾಮ್ರದ ತಟ್ಟೆ ಇಲ್ಲ ಅಂದ್ರೆ ನೀವು ಬಾಳೆ ಎಲೆಯನ್ನ ಹಾಕಿ ಅದರ ಮೇಲೆ ನೀವು ಕಳಸವನ್ನ ಸ್ಥಾಪನೆ ಮಾಡ್ಬೋದು. ಹಾಗೆ ದೀಪಗಳು, ದೀಪಾಲೆ ಕಂಬ, ಬಾಳೆಕಂದು ಆ ಕಡೆ ಈ ಕಡೆ ಕಟ್ಟೋದಕ್ಕೆ ಬೇಕಲ್ವಾ, ಅದಕ್ಕೆ ಬಾಳೆಕಂದು. ಹಾಗೆ ಮಾವಿನ ಎಲೆ ತೋರಣ ಕಟ್ಟುವುದಕ್ಕೆ, ಹಾಗೆ ತಾಮ್ರ ಮತ್ತು ಬೆಳ್ಳಿಯ ಒಂದು ತಟ್ಟೆ. ತಟ್ಟೆ ಇಲ್ಲ ಅನ್ನೋರು ಬಾಳೆ ಎಲೆ ಮೇಲೆ ನೀವು ಕಳಸವನ್ನ ಸ್ಥಾಪನೆ ಮಾಡ್ಬೋದು. ಹಾಗೆ ಹಣ್ಣುಗಳು ಅಂದ್ರೆ ದಾಳಿಂಬೆ, ದ್ರಾಕ್ಷಿ, ಸೇಬು, ಬಾಳೆಹಣ್ಣು, ಅನನಸ್ಸು, ಈ ರೀತಿ ಹಣ್ಣುಗಳನ್ನು ನೀವು ನಿಮಗೆ ಯಾವ್ದು ಸಿಗುತ್ತೋ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಹಣ್ಣುಗಳನ್ನು ನೀವು ಜೋಡಿಸ್ಬೋದು. ಹಾಗೆ ನೀವು ಹಣ್ಣುಗಳು ಅಂದ್ರೆ 5 ಅಥವಾ 9 ತರದ ಹಣ್ಣುಗಳನ್ನು ಇಡಬೇಕು. ಹಾಗೆ ಅದ್ರ ಜೊತೆಗೆ ಮುಸುಕಿದ ಜೋಳ, ಕಬ್ಬಿನ ಜ್ವಲ್ಲೆ ಸಿಕ್ಕಿದ್ರೆ ಅದನ್ನು ಕೂಡ ನೀವು ಲಕ್ಷ್ಮಿಗೆ ನೀವು ಅರ್ಪಿಸ್ಬೋದು. ಯಾಕಂದ್ರೆ ಮುಸುಕಿದ ಜೋಳ ಲಕ್ಷ್ಮಿಗೆ ಪ್ರಿಯವಾದದ್ದು, ಹಾಗೆ ಕಬ್ಬಿನ ಜ್ವಲೆನೂ ಕೂಡ ಲಕ್ಷ್ಮಿಗೆ ಪ್ರಿಯವಾದದ್ದು. ಸಿಕ್ಕಿದ್ರೆ ಇವೆರಡನ್ನು ಕೂಡ ನೀವು ಸಿದ್ಧಪಡಿಸ್. ಫ್ರೂಟ್ಸ್ ಅನ್ನ ನೋಡೋದಾದ್ರೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಖರ್ಜೂರ, ಕಲ್ಲು ಸಕ್ಕರೆ ಇವನ್ನೆಲ್ಲ ನೀವು ನೈವೇದ್ಯವಾಗಿ ಕೂಡ 5 ತರಹದ ಡ್ರೈ ಫ್ರೂಟ್ಸ್ ಅನ್ನ ಒಂದು ತಟ್ಟೆಯಲ್ಲಿ ಇಟ್ಟು ನೈವೇದ್ಯವಾಗಿ ಕೂಡ ನೀಡಬಹುದು. ಕೆಲವರು ಈ ಡ್ರೈ ಫ್ರೂಟ್ಸ್ ಅನ್ನ ಕಳಸಕ್ಕೆ ಹಾಕಿ ಪೂಜೆ ಮಾಡ್ತಾರೆ, ಅಂತವರು ಕೂಡ ಇದನ್ನೆಲ್ಲ ಒಂದು ಲೀಸ್ಟ್ ಮಾಡಿ ತರಿಸ್ಕೋಬಹುದು.
ಹಾಗೆ ಮಡಿಲಕ್ಕಿ ವಸ್ತುಗಳು, ತಾಯಿಗೆ ಮಡಿಲಕ್ಕಿ ತುಂಬೋದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ನೋಡೋಣ. ಮೊದಲಿಗೆ ಅರಿಶಿನ, ಕುಂಕುಮ, ವಿಳೆದೆಲೆ, ಅಡಿಕೆ, ಅಕ್ಕಿ, ಹಾಗೆ ಬೆಲ್ಲದ ಹಚ್ಚು, ಕೊಬ್ಬರಿ, ಅರ್ಧ ಹೋಳು ಕೊಬ್ಬರಿ, ಬಾಗಿನ ಸೆಟ್ ಅಂತ ಬರುತ್ತೆ, ಅದನ್ನು ತರಿಸ್ಕೊಳ್ಳಿ. ಹಾಗೆ ಬ್ಲೌಸ್ ಪೀಸು, ಹಸಿರು ಬಳೆ, ಹೂವು, ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸನ್ನು ನೀವು ಕೊಬ್ಬರಿ ಹೋಳಾಗಿರುತ್ತಲ್ಲ ಅದ್ರ ಒಳಗೆ ಹಾಕಬೇಕು, ಇಲ್ಲ ಹುರಿಗಡಲೆ ಕೂಡ ಹಾಕ್ತಾರೆ. ಎರಡರಲ್ಲಿ ಯಾವುದಾದ್ರೂ ಒಂದು ನೀವು ಹಾಕಿ ನೀವು ಮಡಿಲಕ್ಕಿ ವಸ್ತುಗಳನ್ನು ಸಿದ್ಧಪಡಿಸ್ಕೋಬಹುದು. ಹಾಗೆ ತಟ್ಟೆ ಜೋಡಿಸಲು ಏನೇನು ಬೇಕು ಅಂತ ನೋಡೋಣ. ತಟ್ಟೆ ಜೋಡಿಸಲು 5 ಅಥವಾ 9 ತರಹದ ಹಣ್ಣುಗಳನ್ನು ನೀವು ಒಂದು ತಟ್ಟೆಯಲ್ಲಿ ಇಡಬೇಕು. ಅದರಲ್ಲಿ ದಾಳಿಂಬೆ ಹಣ್ಣು ಇರಲೇಬೇಕು, ಯಾಕೆಂದರೆ ಲಕ್ಷ್ಮಿಗೆ ಪ್ರಿಯವಾದದ್ದು ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣನ್ನು ಸೇರಿ ನೀವು 5 ಅಥವಾ 9 ಹಣ್ಣುಗಳನ್ನು ನೀವು ತಟ್ಟೆಯಲ್ಲಿ ಇಟ್ಟು ಇಡಬೇಕು. ಹಾಗೆ ಮನೆಯಲ್ಲಿ ತಯಾರಿಸಿದ ಹೋಳಿಗೆ, ಕಜ್ಜಾಯ, ರವೆ ಉಂಡೆ, ಚಕ್ಕುಲಿ, ನಿಪ್ಪಟ್ಟು, ಕರ್ಜಿಕಾಯಿ ಆದಷ್ಟು ಮನೆಯಲ್ಲೇ ನೀವು ತಯಾರಿಸಿ ನೀವು ನೈವೇದ್ಯ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದು. ಯಾಕಂದರೆ ಮಡಿಯಿಂದ ಮಾಡಿರ್ತೀವಿ ನಾವು ಈ ನೈವೇದ್ಯವನ್ನು. ನೀವು ಅಂಗಡಿಯಿಂದ ತರಿಸಿದ್ರೆ ಅದು ಯಾವ ಥರ ಮಾಡಿರ್ತಾರೆ ನಾವು ನೋಡಿರಲ್ಲ, ಏನಿರಲ್ಲ. ಆದ್ರಿಂದ ಮನೆಯಲ್ಲೇ ನೀವು ಎಷ್ಟು ಸಾಧ್ಯವಾಗುತ್ತೋ, ಇದರಲ್ಲಿ 2, 3 ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಮನೆಯಲ್ಲೇ ಮಾಡಿ ಆದಷ್ಟು ನೀವು ನೈವೇದ್ಯವನ್ನು ಮಾಡಿ. ಹಾಗೆ ಲಕ್ಷ್ಮಿಯ ಮುಂದೆ ಒಂದು ತಟ್ಟೆಯಲ್ಲಿ ಹಣ ಅಥವಾ ನಾಣ್ಯ, ಹಣವನ್ನ ನೋಟನ್ನ ಇಟ್ಬಿಟ್ಟು ಅದರ ಮಧ್ಯೆ ಚಿಲ್ಲರೆ ಅಂದ್ರೆ ನಾಣ್ಯವನ್ನ ಹಾಕಿ ಅದನ್ನು ಕೂಡ ಇಡ್ಬೋದು. ಹಾಗೆ ಒಂದು ಪ್ಲೇಟಲ್ಲಿ ಬಳೆಯನ್ನ ಇಡಿ. ಹಾಗೆ ಮಡಿಲಕ್ಕಿಗೆ ಏನೇನು ಬೇಕು ವಸ್ತುಗಳನ್ನ ನಾನು ಈಗಾಗಲೇ ತಿಳಿಸಿದ್ದೀನಿ. ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಇಟ್ಟು ನೀವು ಒಂದು ತಟ್ಟೆಯಲ್ಲಿ ಇಟ್ಟು ಇಡಬೇಕು. ಹಾಗೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಇದನ್ನ ಒಂದು ತಟ್ಟೆಯಲ್ಲಿ ಇಟ್ಟು ಲಕ್ಷ್ಮಿಯ ಕಳಸದ ಮುಂದೆ ಇಡಬೇಕಾಗುತ್ತೆ. ಹಾಗೆ ಕಳಸಕ್ಕೆ ಹಾಕುವ ವಸ್ತುಗಳನ್ನು ನೋಡೋಣ. ಕಳಸಕ್ಕೆ ಹಾಕುವ ವಸ್ತುಗಳು ಅರಿಶಿನ, ಕುಂಕುಮ, ಕೆಂಪು ಹೂವು, ಬೆಳ್ಳಿ ಅಥವಾ ತಾಮ್ರದ ನಾಣ್ಯ, ಲಕ್ಷ್ಮೀ ನಾಣ್ಯ, ಇಲ್ಲವಾದಲ್ಲಿ 5 ರುಪೀಸ್ ಕಾಯನ್ನು, ಅಕ್ಷತೆ, ಇಷ್ಟನ್ನು ಕಳಸಕ್ಕೆ ಹಾಕ್ಲೇಬೇಕು. ಇದನ್ನ ಬಿಟ್ಟು ಕೆಲವರು ಡ್ರೈ ಫ್ರೂಟ್ಸು, ಕವಡೆ, ಗೋಮತಿ ಚಕ್ರ ಮತ್ತು ಲಾವಂಚ ಬೇರನ್ನ ಹಾಕ್ತಾರೆ. ಅವರವರ ಮನೆಯ ಪದ್ಧತಿಗೆ ಅನುಸಾರವಾಗಿ ನೀವು ಕಳಸಕ್ಕೆ ಹಾಕುವ ವಸ್ತುಗಳನ್ನು ನೀವು ಪಟ್ಟಿ ಮಾಡಿಕೊಂಡು ತರಿಸ್ಕೋಬೇಕಾಗುತ್ತೆ. ಹಾಗೆ ಕೊನೆಯಲ್ಲಿ ಮುತ್ತೈದೆಯರಿಗೆ ಕೊಡುವಂತಹ ತಾಂಬೂಲದ ವಸ್ತುಗಳನ್ನು ನೋಡೋಣ. ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಅಡಿಕೆ, ಬಳೆ, ಒಂದು ಬ್ಲೌಸ್ ಪೀಸು, ಹಾಗೆ ಬಾಳೆಹಣ್ಣು. ಬಾಳೆಹಣ್ಣನ್ನು ನೀವು ಎರಡೇ ಕೊಡಬೇಕು, ಜೋಡಿ ಬಾಳೆಹಣ್ಣನ್ನು ಕೊಡಿ. ಹಾಗೆ ತೆಂಗಿನಕಾಯಿ, ಕೆಲವರು ತೆಂಗಿನಕಾಯಿಯನ್ನು ಕೊಡ್ತಾರೆ, ಕೆಲವರು ಬಾಳೆಹಣ್ಣನ್ನು ಇಟ್ಟು ಇಷ್ಟು ಮಾತ್ರ ತಾಂಬೂಲವಾಗಿ ನೀಡ್ತಾರೆ. ಕೆಲವರು ತೆಂಗಿನಕಾಯಿಯನ್ನು ಕೂಡ ಕೊಡ್ತಾರೆ. ಅವರವರ ಶಕ್ತಿಗೆ ಅನುಸಾರವಾಗಿ ಮುತ್ತೈದೆಯರಿಗೆ ತಾಂಬೂಲವನ್ನ ಕೊಡಬೇಕಾಗುತ್ತೆ. ಇದೇ ಕೊಡಬೇಕು, ಇಷ್ಟೇ ಕೊಡಬೇಕು ಅನ್ನೋದೇನಿಲ್ಲ. ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಕೊಟ್ರೆ ಸಾಕು. ಇಷ್ಟನ್ನ ಬಿಟ್ಟು ನಿಮಗೆ ಶಕ್ತಿಗೆ ಅನುಸಾರವಾಗಿ ನೀವು ಮುತ್ತೈದೆಯರಿಗೆ ತಾಂಬೂಲವನ್ನ ಕೊಡಿ.
ಸ್ನೇಹಿತರೆ, ನಾನು ಇಷ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವ ವಸ್ತುಗಳನ್ನು ಪಟ್ಟಿಯಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ವಸ್ತುಗಳು ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಿಮ್ಗೇನಾದರೂ ಇನ್ನೂ ಎಕ್ಸ್ಟ್ರಾ ವಸ್ತುಗಳು ಬೇಕು, ಇನ್ನೂ ಸಾಮಗ್ರಿಗಳು ಏನೆಲ್ಲ ಮಿಸ್ ಆಗಿದೆ ಅಂತ ಅನ್ನಿಸ್ತಿದೆ ಅಂಥವ್ರು ಒಂದು ಕಮೆಂಟ್ ಮಾಡಿ ತಿಳಿಸಿದ್ರೆ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಇದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ವಸ್ತುಗಳನ್ನು ನಾನು ಪಟ್ಟಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಕೂಡ ಉಪಯೋಗ ಆಗಿದೆ ಅಂದ್ಕೊಂಡಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದಾರೋ ಅವ್ರಿಗೂ ಕೂಡ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ. ಹಬ್ಬದ ಇಂದಿನ ದಿನವೇ ಈ ವಸ್ತುಗಳನ್ನು ನೀವು ಸಿದ್ಧಪಡಿಸಿಕೊಂಡ್ರೆ ಆರಾಮಾಗಿ ನೀವು ಗಡಿಬಿಡಿ ಇಲ್ಲದೆ ಶ್ರದ್ಧಾ ಭಕ್ತಿಯಿಂದ ವರಮಹಾಲಕ್ಷ್ಮಿ ಪೂಜೆಯನ್ನ ನೆರವೇರಿಸಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದಂತಹ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.